ಇಲ್ಲಿಂದ ಬಾಂಬೆ ಅವರು ಇರುವಂಥ ಒಂದು ಪುಣ್ಯ ಭೂಮಿ ಏನಿದೆ, ಇಲ್ಲಿಂದ ಅಲ್ಲಿಗೆ ಹೋಗ್ತಾರಲ್ಲ, ಆ ಒಂದು ಆ ಒಂದು ದಿವಸಕ್ಕೋಸ್ಕರ ಇವತ್ತು ಪ್ರಾರಂಭ ಚಾಲನೆ ಕೊಟ್ಟು ಇಲ್ಲಿಂದ ಇವತ್ತು ಒಂದನೇ ತಾರೀಕು.
ಮುಂಬೈ ಮಹಾಯಾತ್ರೆಯ ಪ್ರಯುಕ್ತ ಆ, ಆ, ಪುತ್ಥಳಿಯನ್ನು ಸ್ವಚ್ಛಗೊಳಿಸಿ ಪುಷ್ಪ ಅರ್ಪಣೆ ಮಾಡಿ ಮತ್ತು ದೀಪವನ್ನು ಹಚ್ಚಿ ನಾವು ಮುಂಬೈ ಮಹಾಯಾತ್ರೆಗೆ ಚಾಲನೆ ಕೊಡ್ತಾ ಇದ್ದೀವಿ.
ಜಿಗಣಿ ಶಂಕರಣ್ಣವ್ರು ನಮ್ಮನ್ನ ಅಗಿರ್ಲಿ ಅಗಿರ್ಲಿ ಇರ್ಬೋದು, ಬಟ್ ಅವರ ಆದರ್ಶಗಳು ನಮ್ಮ ಎಲ್ಲ ಮುಖಂಡರಿಗೂ ಒಂದು ಸಿದ್ಧಾಂತವಾಗಿದೆ.
ಸೊ ನಾವು ಏನಕ್ಕೆ ಇದು ಯಾತ್ರೆ ಹೋಗ್ಬೇಕು ಅಂದ್ರೆ ನಾವು ಸುಮ್ಮನೆ ಶೋಕಿಗೆ ಹೋಗ್ತಾ ಇರೋದಂತಲ್ಲ. ಇಲ್ಲಿ ಅವರು ಅಲ್ಲಿ ಹೋದಾಗ ನಮಗೆ ಏನೋ ಒಂದು ರೋಮಾಂಚನ ಆಗುತ್ತೆ. ಸೊ ಅವ್ರು ಏನೋ ಏನೋ ಒಂದು ಮಾಡ್ಕೊಂಡು ಬಂದಿದ್ದಾರೆ ಸಮಾಜಕ್ಕೆ, ನಮ್ಮ ಸಂವಿಧಾನಾತ್ಮಕವಾಗಿ ಸಂವಿಧಾನ ಕೊಟ್ಟಿದ್ದಾರೆ.
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಅರ್ಥ ಮಾಡಿಕೊಂಡು ಭಾರತ ದೇಶದಲ್ಲಿ ತೊಂಬತ್ತೆಂಟು ಪರ್ಸೆಂಟು ಈ ದೇಶವನ್ನು ಆಳ್ತಾ ಇದ್ದಾರೆ ಅವರು.
ಕರ್ನಾಟಕ ರಿಪಬ್ಲಿಕನ್ ಸೇನಾ ಶೋಷಿತರ ಕಣ್ಮಣಿ ಡಾಕ್ಟರ್ ಜಿಗಣಿ ಶಂಕರ್ ರವರು ಹಾಗೂ ಸಂಘಟನೆಯ ಪದಾಧಿಕಾರಿಗಳು ಮುಂಬೈ ಮಹಾಯಾತ್ರೆ ಚೈತ್ಯ ಭೂಮಿ ದರ್ಶನ ಮಾಡುವುದಕ್ಕೆ ರಾಜ್ಯದ ವಿವಿಧೆಡೆ ಬಾಬಾ ಸಾಹೇಬರ ಪುತ್ಥಳಿಗಳನ್ನು ಸ್ವಚ್ಛ ಮಾಡಿ ಪುಷ್ಪನಮನ ಸಲ್ಲಿಸಿ, ತದನಂತರ ಡಿಸೆಂಬರ್ ಆರರಂದು ಮುಂಬಯಿ ಸಮುದ್ರ ತೀರದಲ್ಲಿರುವ ದಾದರ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಾಧಿ ಸ್ಥಳ ಚೈತ್ಯ ಭೂಮಿಗೆ ಹೋಗಿ ಬಾಬಾ ಸಾಹೇಬರ ದರ್ಶನ ಪಡೆಯುತ್ತಿದ್ದರು. ತದನಂತರ ದಿವಂಗತ ಡಾಕ್ಟರ್ ಜಿಗಣಿ ಶಂಕರ್ ಅವರ ಮಾರ್ಗದರ್ಶನದಂತೆ ಇಂದು ಬನಶಂಕರಿ ಮೆಟ್ರೋ ನಿಲ್ದಾಣದ ಹತ್ತಿರವಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗಳನ್ನು ಸ್ವಚ್ಛ ಮಾಡಿ ಪುಷ್ಪನಮನ ಸಲ್ಲಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಚೈತ್ಯ ಭೂಮಿಗೆ ಹೊರಡುವ ಎಲ್ಲ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ನಾಗರಿಕರಿಗೆ ಹಾಗೂ ಪದಾಧಿಕಾರಿಗಳಿಗೆ ಶುಭ ಕೋರಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಸರಳ ಸಜ್ಜನ ಖ್ಯಾತ ವಕೀಲರು ಹಾಗೂ ಬೆಂಗಳೂರು ವಕೀಲರ ಸಂಘದ ಉಪಾಧ್ಯಕ್ಷರಾದ ಶ್ರೀ ನಾರಾಯಣ ಸ್ವಾಮಿರವರು ಹಾಗೂ ಜೈ ಭೀಮ್ ಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ಖ್ಯಾತ ವಕೀಲರಾದ ಶ್ರೀ ಅನಂತ್ ರವರು ಶುಭ ಕೋರಿದರು. ಕರ್ನಾಟಕ ರಿಪಬ್ಲಿಕನ್ ಸೇನಾ ಡಾಕ್ಟರ್ ಜಿಗಣಿ ಶಂಕರ್ ಅವರ ಸುಪುತ್ರ ಕೆಆರ್ಎಸ್ ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ರವರು ಅಧ್ಯಕ್ಷತೆ ವಹಿಸಿದರು. ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದ ಎಲ್ಚೇನಹಳ್ಳಿ ಮುನಿರಾಜ್ ರವರು ಮತ್ತು ನಟರಾಜ್ ರವರು, ವಕೀಲರಾದ ನಾಗರಾಜ್, ಪ್ರಭು ಶೆಟ್ಟಿ, ನಾಗರಾಜ್ ರೆಡ್ಡಿ, ಡಿಎಸ್ಎಸ್ ಕೃಷ್ಣಮೂರ್ತಿ ಹಾಗೂ ಡಿಎಸ್ಎಸ್ ಮದ್ದೂರಪ್ಪ, ಮೇಸ್ತ್ರಿಪಾಳ್ಯ ಮುನಿಯಪ್ಪರವರು ಹಾಗೂ ಈ ಕಾರ್ಯಕ್ರಮದಲ್ಲಿ ಇನ್ನು ಅನೇಕ ಬನಶಂಕರಿಯ ಕಾರ್ಯಕರ್ತರು, ಮುಖಂಡರುಗಳು ಪಾಲ್ಗೊಂಡರು.
ನಾವು ಸಾಮಾನ್ಯವಾಗಿ ನೋಡಿದ್ದೀವಿ, ಶಬರಿಮಲೆಗೆ ಹೋಗ್ಬೇಕಾದ್ರೆ ಅಯ್ಯಪ್ಪ ಸ್ವಾಮಿ ಭಕ್ತರು ಇಲ್ಲಿಂದ ಇರ್ಮುಡಿ ಕಟ್ಕೊಂಡು ದೇವಸ್ಥಾನಕ್ಕೆ ಹೋಗೋದನ್ನ. ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ, ಆರನೇ ತಾರೀಕು ಏನು ಡಿಸೆಂಬರ್ ಸಿಕ್ಸ್ತು ಅವರ ಒಂದು ಪುಣ್ಯ ಸ್ಮರಣೆ ಇರ್ತದೆ. ಅದಕ್ಕೆ ಇಲ್ಲಿಂದ ಬಾಂಬೆ ಅವರು ಇರುವಂಥ ಒಂದು ಪುಣ್ಯ ಭೂಮಿ ಏನಿದೆ, ಇಲ್ಲಿಂದ ಅಲ್ಲಿಗೆ ಹೋಗ್ತಾರಲ್ಲ, ಆ ಒಂದು ಆ ಒಂದು ದಿವಸಕ್ಕೋಸ್ಕರ ಇವತ್ತು ಪ್ರಾರಂಭ ಚಾಲನೆ ಕೊಟ್ಟು ಇಲ್ಲಿಂದ ಇವತ್ತು ಒಂದನೇ ತಾರೀಕು. ಸೊ ಇನ್ನು ಆರು ದಿವಸ ಇರೋದ್ರಿಂದ ಇವತ್ತು ಆ ಒಂದು ಇಲ್ಲಿಂದ ಆ ಒಂದು ಯಾತ್ರೆಗೆ ಹೋಗುವಂಥವ್ರಿಗೆ ಒಂದು ಚಾಲನೆ ಅಂತ ಇವತ್ತು ಎಲ್ಲ ನಮ್ಮ ಸಂಘಟನೆಯವರೆಲ್ಲ ಹೇಳಿದರು. ಸೊ ಹಾಗಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಅದಕ್ಕೊಂದು ಚಾಲನೆ ಅಂತ ಇವತ್ತೊಂದು ಕಾರ್ಯಕ್ರಮ ಮಾಡಿದ್ದಾರೆ. ಏನಂದರೆ ನನ್ನ ನನ್ನ ಪ್ರಕಾರ ಅಂಬೇಡ್ಕರ್ ಅನ್ನೋರು ಯಾವುದೇ ಒಂದು ಜಾತಿಗೆ ಸೀಮಿತವಾದಂಥ ನಾಯಕ ಅಲ್ಲ. ಅಂಬೇರ್ ಅಂಬೇಡ್ಕರ್ ರಾಷ್ಟ್ರ ನಾಯಕ. ಪ್ರತಿ ಜಾತಿ ಪ್ರತಿ ಧರ್ಮಕ್ಕೆ ಕೂಡ ಅವರು ನಾಯಕರೇ. ಸೊ ಅದನ್ನು ನಾನು ಯಾವಾಗಲೂ ಎಷ್ಟೋ ಕಾರ್ಯಕ್ರಮಗಳಲ್ಲಿ ನಾನು ಹೇಳ್ತಾ ಇರ್ತೀನಿ, ಅಂಬೇಡ್ಕರ್ ಯಾವುದೇ ಜಾತಿಗೆ ಸೀಮಿತವಾದ ನಾಯಕರಲ್ಲ, ಅವರು ರಾಷ್ಟ್ರ ನಾಯಕರು. ಹಾಗಾಗಿ ಅವ್ರನ್ನ ಎಲ್ಲರೂ ಕೂಡ ಗೌರವಿಸಬೇಕು. ಆ ಒಂದು ಕಾ ಏನು ಒಂದು ಪುಣ್ಯ ಸ್ಮರಣೆ ಇದಕ್ಕೆ ಹೋಗ್ತಾ ಇದ್ದಾರಲ್ಲ, ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ, ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ, ಅಂಬೇಡ್ಕರ್ ಅವರ ಆಶೀರ್ವಾದ ಕೂಡ ಸದಾ ಅವ್ರಿಗೆ ಇರಲಿ ಅಂತ.
ಜೈ ಭೀಮ್.
ಜೈ ಭೀಮ್.
ಇಂದು ಬನಶಂಕರಿಯ ನಮ್ಮ ಅಂಬೇಡ್ಕರ್ ಸಾಹೇಬರ ಪುತ್ಥಳಿಗೆ ಇವತ್ತು ಮುಂಬೈ ಮಹಾಯಾತ್ರೆಯ ಪ್ರಯುಕ್ತ ಪುತ್ಥಳಿಯನ್ನು ಸ್ವಚ್ಛಗೊಳಿಸಿ ಪುಷ್ಪ ಅರ್ಪಣೆ ಮಾಡಿ ಮತ್ತು ದೀಪವನ್ನು ಹಚ್ಚಿ ನಾವು ಮುಂಬೈ ಮಹಾಯಾತ್ರೆಗೆ ಚಾಲನೆ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ನಮ್ಮ ಸ್ಥಳೀಯರಾದ ನಮ್ಮ ರಾಜ್ಯ ಘಟಕದ ಮುಖಂಡರಾದ ನಮ್ಮ ಮುನ್ರಾಜ್ ಅವರು ವಹಿಸ್ಕೊಂಡು, ಅವರ ಸ್ನೇಹಿತರು ನಾಗರಾಜಣ್ಣವರು, ನಮ್ಮ ಹಿರಿಯ ಹೋರಾಟಗಾರರು ಕೃಷ್ಣಮೂರ್ತಿ ಅಣ್ಣವರು ಮತ್ತು ನಮ್ಮ ಹಿರಿಯ ಹೋರಾಟಗಾರರಾದ ಅನಂತ ಅನಂತ್ ಸಾಹೇಬರು ಬಂದಿದ್ದಾರೆ. ಇದಕ್ಕೆ ಅವರ ಆಶೀರ್ವಾದ ನಮ್ಮ ಸಂಘಟನೆ ಮೇಲೆ, ನಮ್ಮ ಮೇಲೆ ಸದಾಕಾಲ ಇರುತ್ತಂತ ನಾವು ಭಾವ್ ಭಾವಿಸ್ತೇವೆ. ನಮ್ಮ ತಂದೆಯವರು ಈ ಒಂದು ಕಾರ್ಯಕ್ರಮವನ್ನು ಸದಾ ಒಂದು ಹನ್ನೊಂದು ವರ್ಷಗಳ ಕಾಲ ನಡ್ಸ್ಕೊಳ್ತಾ ಬಂದರು. ಈ ಒಂದು ಎರಡು ವರ್ಷಗಳಿಂದ ನಾವು ನಡೆಸ್ತಾ ಇದ್ದೀವಿ ಇದನ್ನು. ಅದಕ್ಕಾಗಿ ಅದಕ್ಕಾಗಿ ಬಂದಿ ಬಂದಿರುವಂಥ ಎಲ್ಲ ನಮ್ಮ ಮುಖಂಡರಿಗೆ, ನಮ್ಮ ಕಾರ್ಯಕರ್ತರಿಗೆ ನಾವು ಅಭಿನಂದನೆ ಸಲ್ಲಿಸ್ ಸಲ್ಲಿಸ್ತೇವೆ. ಇಂಥ ಕಾರ್ಯಕ್ರಮಗಳನ್ನು ನಾವು ಏನಕ್ಕೆ ಮಾಡ್ತೀವಿ ಅಂದರೆ, ಜನರಲ್ಲಿ ಅರಿವು ಮೂಡಿಸ್ತಾ ಬಾಬಾ ಸಾಹೇಬರ ಒಂದು ತತ್ವ ಸಿದ್ಧಾ ಸಿದ್ಧಾಂತಗಳನ್ನು ಜನರ ಜನಕ್ಕೆ ತಲುಪಿಸ್ತಾ ಈ ಒಂದು ಸಿದ್ಧಾಂತವು ಇನ್ನೂ ಹೆಮ್ಮರವಾಗಿ ಬೆಳಿಬೇಕಂತ ಹೇಳಿ ನಾವು ಈ ಒಂದು ಕಾರ್ಯಕ್ರಮಗಳನ್ನ ಮತ್ತು ಈ ಒಂದು ಮೂಲ ಒಂದು ಅಂಬೇಡ್ಕರ್ ಸಿದ್ಧಾಂತವನ್ನು ಅದಕ್ಕಾಗಿ ನಾವು ಜನರಲ್ಲಿ ಅರಿವು ಮೂಡಿಸ್ತೀವಿ. ಈ ಕಾರ್ಯಕ್ರಮವನ್ನು ಪ್ರತಿಯೊಬ್ಬರು ತುಂಬ ನಿಷ್ಠೆಯಿಂದ ಮಾಡಬೇಕು. ಹಾಗೂ ನಮ್ಮ ಬಾಬಾ ಸಾಹೇಬರು ಪಟ್ಟಂಥ ಒಂದು ಕಷ್ಟಗಳು, ಅವರ ತ್ಯಾಗ ಬಲಿದಾನಗಳನ್ನು ನಾವು ನೆನ್ ನೆನೆಸ್ಕೊಳ್ತಾ ಈ ಕಾರ್ಯಕ್ರಮ ಈ ಈ ರೀತಿಯ ಕಾರ್ಯಕ್ರಮಗಳನ್ನು ಪ ಕಾರ್ಯಕ್ರಮಗಳನ್ನು ಪ್ರಸ್ತುತಿಗೆ ತರಬೇಕಾಗಿ ನಾವು ನಮ್ಮ ಜನರಲ್ಲಿ ವಿನಂತಿಸ್ಕೊಳ್ತೀವಿ. ಜೈ ಭೀಮ್. ನಾವು ಯಾವ ಮಟ್ಟದಲ್ಲಿ ಯಾವ ಹೋರಾಟಗಳನ್ನು ಮಾಡಬೇಕಂತ ನಮ್ಮ ಒಂದು ಪದಾಧಿಕಾರಿಗಳ ಜೊತೆಯಲ್ಲಿ ನಾವು ಚರ್ಚೆ ಮಾಡಿ ಹೋರಾಟಗಳು ನಾವು ಮಾಡ ಮಾಡ್ತೀವಿ. ಆದರೆ ಒಂದು ಅರ್ಥಪೂರ್ಣವಾದ ಹೋರಾಟ ಇರಬೇಕು. ನಾವು ಕೆಲಸಗಳನ್ನು ಯಾವ ರೀತಿ ಮಾಡ್ಕೋಬೋದು, ಯಾವ ರೀತಿ ಅದನ್ನು ಗೆಲ್ಬೋದು ಅಂತ ನಾವು ಒಂದು ಯುಕ್ತಿಯಿಂದ ನಾವು ಕೆಲಸ ಮಾಡಬೇಕಾಗಿದೆ. ಇಲ್ಲಿ ನಾವು ಶಕ್ತಿ ಪ್ರದರ್ಶನ ಯಾವುದರಲ್ಲಿ ತೋರಿಸ್ಬೇಕು ಅದರಲ್ಲಿ ಮಾತ್ರ ನಾವು ತೋರಿಸ್ಬೇಕಂತ ನಮ್ಮ ಮೂಲ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಯಾಕಂದರೆ ನಾವು ಸಮಯ ವ್ಯರ್ಥ ಮಾಡೋದು ತುಂಬ ಅನವಶ್ಯಕತೆ ಆಗಿರುತ್ತೆ. ಅದಕ್ಕಾಗಿ ನಾವು ಸಮಯವನ್ನು ವ್ಯರ್ಥ ಮಾಡಬಾರ್ದು, ಅದನ್ನು ಒಳ್ಳೆಯ ರೀತಿ ಸದುಪಯೋಗ ಮಾಡ್ಕೋಬೇಕಂತ ನಾವು ನಮ್ಮ ಪದಾಧಿಕಾರಿಗಳಲ್ಲಿ ಆದಷ್ಟು ತಾಳ್ಮೆಯಿಂದ ನೀವು ಕೆಲಸ ಮಾಡಿ, ಎಲ್ಲಿ ಅನ್ಯಾಯ ಅನ್ಯಾಯ ಆಗುತ್ತೋ ಅಲ್ಲಿ ಮಾತ್ರ ನೀವು ನಿಮ್ಮ ಧ್ವನಿಯನ್ನು ಕೊಟ್ಟು ನೀವು ಉಗ್ರವಾಗಿ ಹೋರಾಟ ಮಾಡಿ. ಆದರೆ ಸಣ್ಣ ಪುಟ್ಟ ವಿಷಯಕ್ಕೆ ಯಾವುದು ಯಾವುದಕ್ಕೂ ನೀವು ಹೋಗಿ ಕೈ ಹಾಕಕ್ಕೆ ಹೋಗ್ಬಿಡಿ ಅಂತ ನಾವು ಅವರಲ್ಲಿ ವಿನಂತಿಸ್ಕೊಂಡಿದ್ದೀವಿ. ಮುಂದಕ್ಕೆ ನಾವು ಇನ್ನೂ ಒಳ್ಳೆ ರೀತಿ ಹೋರಾಟಗಳನ್ನು ಮಾಡುವ ಮಾಡಬೇಕಂತ ನಾವು ಸದಾ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾವ ರೀತಿ ಮಾಡಬೇಕಂತ ನಾವೆಲ್ಲ ಸೇರಿ ಕೂತು ಅದನ್ನು ನಾವು ನಿರ್ಧಾರ ಮಾಡ್ತೀವಿ.
ಈಗಾಗಲೇ ಒಂದು ಮೂವತ್ತರಿಂದ ನಲವತ್ತು, ಒಂದು ಐವತ್ತು ಜನರ ಒಂದು ಅಂದಾಜಿಗೆ ಹೇಳೋದಾದರೆ ಒಂದು ಐವತ್ತು ಜನ ಅಭ್ಯರ್ಥಿಗಳನ್ನು ನಾವು ತಯಾರಿ ಮಾಡಿದ್ದೇವೆ. ಲಿಸ್ಟ್ ಕೂಡ ರೆಡಿ ಇದೆ. ಹಾಗೆ ನಮ್ಮ ಮುಖಂಡರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ, ಈ ಭಾಗದಲ್ಲೂ ಯಾರಾದರೂ ಸ್ಪರ್ಧೆಗಳಿದ್ದರೆ ನಮಗೆ ತಿಳಿಸಿ. ಆ ರೀತಿ ನಾವು ಒಳ್ಳೆಯ ಒಂದು ಒಂದು ಚುನಾವಣಾ ಮಾಡಿ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಒಂದು ಕ ಕೆಲಸವನ್ನು ಮಾಡೋಣ ಅಂತ ನಾನು ಹೇಳ್ತೇನೆ.
ಎಲ್ರಿಗೂ ಜೈ ಭೀಮ್. ನಾನು ಮೂಲ ವಕೀಲ. ಕಾರಣ ಇಷ್ಟೇ, ನಮ್ಮ ಅಂಬೇಡ್ಕರ್ ಸಾಹೇಬರು ಬ್ಯಾರಿಸ್ಟರ್ ಆಗಿದ್ದರು, ಸಮಾಜಕ್ಕೆ ಒಬ್ಬ ನ್ಯಾಯವಾದಿ ಆಗಿದ್ದರು. ಎಷ್ಟೋ ಆ ಅವರ ಧರ್ಮದವರ, ಮೇಲ್ಜಾತಿ ಧರ್ಮದವರು ಅವ್ರ ಹೆಣ್ಮಕ್ಳನ್ನು ನ್ಯಾಯ ಕೊಡ್ಸೋಕ್ಕಾಗ್ದಿರೋಂಥ ಪರಿಸ್ಥಿತಿಲಿ ನಮ್ಮ ಅಂಬೇಡ್ಕರ್ ಸಾಹೇಬರು ಒಬ್ಬ ನ್ಯಾಯವಾದಿಯಾಗಿ ಅವ್ರಿಗೆ ನ್ಯಾಯ ಅಂತ ಕೊಡಿಸೋಂಥ ಎಷ್ಟೋ ಸಂಗತಿಗಳಿದೆ. ಇದನ್ನು ನಾನು ಪುಸ್ತಕ ಓದ್ತಾ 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 ನಾನೊಬ್ಬ ಸೈಕ್ಯಾಟ್ರಿಸ್ಟ್ ಆಗಬೇಕಾಗಿರೋನು, ಒಬ್ಬ ನಾನು ಲಾಯರ್ ಆಗಬೇಕು, ಇವ್ರ ಹಾದಿಲೇ ನಾವು ನಡಿಬೇಕು ಅಂತೇಳಿ ಇವತ್ತು ವಕೀಲರಾಗಿದ್ದು, ನನ್ನ ಶ್ರೀಮತಿ ಕೂಡ ಅದೇ ಅದೇ ಹಾದಿಲಿ ಬರ್ತಾ ಇದ್ದಾರೆ ಕೂಡ. ಸೊ ಇವತ್ತು ನಾನು ನನ್ನ ಜಿಗಣಿ ಶಂಕರಣ್ಣನ ನೆನೆಸ್ಕೊಳೋದ್ರ ಮೂಲಕ ನಾನು ಈ ಮಾತುಗಳನ್ನ ಶುರು ಮಾಡ್ತಾ ಇದ್ದೀನಿ. ಯಾಕೆಂದರೆ ನಾವು ಚಿಕ್ಕ ಹುಡುಗರಿಂದ ನೋಡ್ಕೊಂಬಂದಿದ್ದೀವಿ ಜಿಗಣಿ ಶಂಕರಣ್ಣನ ಹೋರಾಟಗಳು, ಅವರ ಮಾತುಗಳು, ಅವರಲ್ಲಿ ಇರೋಂಥ ಅಂಬೇಡ್ಕರ್ ಮೇಲೆ ಇದ್ದಂಥ ಒಂದು ಅಭಿ ಇದು ಒಳ್ಳೆಯ ಅಭಿಪ್ರಾಯಗಳಿರ್ಬೋದು, ಆ ಹೋರಾಟಗಳ ಹಾದಿಗಳನ್ನ ಅವ್ರು ಮಾಡ್ಕೊಂಡು ಬರ್ತಾ ಇದ್ದಿದ್ದು ನಮ್ಮೆಲ್ಲರಿಗೂ ಒಂದು ಸ್ಫೂರ್ತಿ ಕೊಡ್ತಾ ಇತ್ತು. ಆ ಸ್ಫೂರ್ತಿನ ನಮ್ಮನ್ನ ಈ ಮಟ್ಟಕ್ಕೆ ತಂದು ನಿಲ್ಸಿರೋದು. ನಿಜವಾಗ್ಲೂ ಸ್ಫೂರ್ತಿ ಇಲ್ಲಾಂದ್ರೆ ಯಾವುದು ಕಷ್ಟ. ಯಾಕಂದರೆ ಅಂಬೇಡ್ಕರ್ ಸಾಹೇಬರು ಕೊಟ್ಟಂಥ ಸ್ಫೂರ್ತಿ ಪ್ರತಿಯೊಬ್ಬ ನಾಯಕರುಗಳಲ್ಲೂ ಅವತ್ತು ಆ ಸ್ಫೂರ್ತಿ ಕಿಚ್ಚಾಗಿದೆ ಮನಸ್ಸಲ್ಲಿ. ಆ ಕಿಚ್ಚು ಸ್ಫೂರ್ತಿ ಕೂಡ ಜಿಗಣಿ ಶಂಕರಣ್ಣನ ಮೂಲಕ ನಾವೆಲ್ಲ ಆ ಕಿಚ್ಚನ್ನ ಹಚ್ಕೊಂಡಿದ್ದೀವಿ. ಸೊ ಅವರ ಹಾದಿಲೇ ನಡ್ಕೊಂಡ್ ಬರ್ತಾ ಇದ್ದೀವಿ. ಅವ್ರು ಸುಮಾರು ಹತ್ತು ಹನ್ನೊಂದು ವರ್ಷಗಳ ಕಾಲ ಇದನ್ನು ಏನು ನಾವು ಯಾತ್ರೆ ಮಾಡ್ತಿದ್ರು ರುದ್ರಭೂಮಿಗೆ, ಅದನ್ನು ಪ್ರತಿ ವರ್ಷ ನಡ್ಸ್ಕೊಂಡ್ ಬರ್ತಾ ಇದ್ರು. ಈ ಇತ್ತೀಚೆಗೆ ಅವರು ಕಾಲವಾದ ಅಂದರೆ ಅವ್ರು ಇಲ್ಲದೇ ಇರೋಂಥ ಸಂದರ್ಭದಲ್ಲಿ ಅವ್ರ ಮಗರಾದ ನಮ್ಮ ಪ್ರಜ್ವಲ್ ಶಂಕರಣ್ಣನವರು ಇವತ್ತು ಅದನ್ನು ಚಾಲನೆ ಕೊಟ್ಟು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ಕಾರ್ಯಕ್ರಮ ಪರವಾಗಿ ಈ ದಿನ ಬನಶಂಕರಿ ಕ್ಷೇತ್ರದಲ್ಲಿ ಚಾಲನೆ ಕೊಟ್ಟಂಥ ನಮ್ಮ ಪ್ರಜ್ವಲ್ ಜಿಗಣಿ ಶಂಕರ್ಗೆ ಹಾಗೂ ನಮ್ಮ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ಜಿಗಣಿ ಶಂಕರ್ ಸಾಹೇಬರು ಈ ಕಾರ್ಯಕ್ರಮಗಳನ್ನು ಹನ್ನೊಂದು ವರ್ಷ ಸತತವಾಗಿ ನಡೆಸ್ಕೊಂಡು ಬಂದರು. ಈಗ ಹನ್ನೆರಡನೇ ವರ್ಷ ಕೂಡ ನಮ್ಮ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಚಾಲನೆ ಕೊಟ್ಟರು. ಹದಿಮೂರು ವರ್ಷವೂ ಇವಾಗ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇದೇ ಕಾರ್ಯಕ್ರಮಗಳು ಇನ್ನು ಮುಂದೆ ಸತತವಾಗಿ ನಮ್ಮ ಜೀವದಲ್ಲಿ, ನಮ್ಮ ದೇಹದಲ್ಲಿ ಉಸಿರಿರುವವರೆಗೂ ನಾವು ಈ ಕಾರ್ಯಕ್ರಮಗಳು ಪಾಲ್ಗೊಂಡಿದ್ದೀರಿ. ಮುಂದೆನೂ ಈ ಥರ ಪಾಲು ಕಾರ್ಯಕ್ರಮಗಳು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವವನ್ನು ಯುವಕರಿಗೆ ನಾವು ಮನವರಿಕೆ ಮಾಡಿಕೊಡ್ಬೇಕು. ಯುವಕರು ಈಗ ನಮ್ಮ ಯುವಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಆದಷ್ಟು ಅವರ ಸಂವಿಧಾನದ ಅಡಿಯಲ್ಲಿ ಸಂವಿಧಾನವನ್ನು ಓದಬೇಕು. ಸಂವಿಧಾನದಲ್ಲಿ ತಿಳ್ಕೊಂಡು ಮುಂದೆ ಯುವಕರು ಜೀವನ ಹೇಗೆ ಮಾಡಬೇಕು, ವಿದ್ಯಾವಂತರಾಗಬೇಕು. ಹಾಗೂ ವಿದ್ಯಾವಂತರಾದರೆ ಮಾತ್ರ ಈ ಜೀವನ, ಈ ಸಮಾಜದಲ್ಲಿ ನಾವು ಜೀವನದಲ್ಲಿ ಒಂದು ಘನ ಘನತೆಯಿಂದ ಬದುಕೋದಕ್ಕೆ ಸಾಧ್ಯವಾಗುತ್ತದೆ. ಯಾಕಂದರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿರೋದಂದರೆ ಬ್ರಾಹ್ಮಣ ಬ್ರಾಹ್ಮಣತ್ವವರು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಅರ್ಥ ಮಾಡಿಕೊಂಡು ಭಾರತ ದೇಶದಲ್ಲಿ ತೊಂಬತ್ತೆಂಟು ಪರ್ಸೆಂಟು ಈ ದೇಶವನ್ನು ಆಳ್ತಾ ಇದ್ದಾರೆ ಅವರು ಬ್ರಾಹ್ಮಣತ್ವದಲ್ಲಿ. ಆದರೆ ನಮ್ಮ ಜನಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಇನ್ನೂ ಅರ್ಥ ಮಾಡ್ಕೊಳೋದ್ರಲ್ಲಿ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಅನ್ನೋದು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅದನ್ನು ದಯವಿಟ್ಟು ಯುವಕರು ಹಾಗೂ ವಿದ್ಯಾವಂತರು ಹಾಗೂ ತಿಳಿದಂಥ ನಮ್ಮ ಸ ಹೋರಾಟಗಾರರು ಸಂವಿಧಾನವನ್ನು ಯುವಕರಿಗೆ ಅರ್ಥ ಮಾಡ್ಕೊಳ್ಬೇಕೆಂದು ನಾನು ಈ ಸಮಾಜದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಜೈ ಭೀಮ್. ಮೊದಲಿಗೆ ನಮ್ಮ ಗುರುಗಳಾದ ಜಿಗಣಿ ಶಂಕರಣ್ಣವ್ರಿಗೆ ನಮಿಸುತ್ತಾ, ಇದು ಪ್ರತಿ ವರ್ಷದಂತೆ ಮುಂಬೈ ಚೈತ್ರಭೂಮಿ ಚಲೋನ ಜಿಗಣಿ ಶಂಕರ್ ಅವರು ಆರಂಭ ಜಿಗಣಿ ಶಂಕರಣ್ಣವರು ಆರಂಭಿಸಿದ್ರು. ಸೊ ಈ ಆರಂಭದಿಂದ ಸುಮಾರು ಒಂದು ಹದಿಮೂರು ವರ್ಷನ ಸರ್, ಹದಿಮೂರು ವರ್ಷದಿಂದ ಸತತ ಬಾರಿ ಅವರು ಅವರೇ ಮುಂದಾಳತ್ವ ತಗೊಂಡು ಎಲ್ಲ ಸಂಘಟನೆ ಒಗ್ಗೂಡಿಸಿ ಹೋಗಿ ಅವರು ಚೈತ್ರಭೂಮಿ ಚಲೋ ಚೈತ್ರಭೂಮಿಯನ್ನು ದರ್ಶನ ಮಾಡ್ಕೊಂಡು ಬರ್ತಾ ಇದ್ವಿ. ಇವಾಗ ಜಿಗಣಿ ಶಂಕರಣ್ಣವ್ರು ನಮ್ಮನ್ನ ಅಗಿರ್ಲಿ ಅಗಿರ್ಲಿ ಇರ್ಬೋದು, ಬಟ್ ಅವರ ಆದರ್ಶಗಳು ನಮ್ಮ ಎಲ್ಲ ಮುಖಂಡರಿಗೂ ಒಂದು ಸಿದ್ಧಾಂತವಾಗಿದೆ. ಅವರ ಹಾದಿಲೇ ನಾವು ನಡಿತೀವಿ ಅಂತ ಹೇಳಿ ಎರಡು ಮಾತು ಮುಗಿಸೋದು.